ಹಾಯ್ ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಗುರುವಾರದ ವ್ಲಾಗನ್ನು ಶುರು ಮಾಡ್ತೇನೆ. ಅದಕ್ಕೂ ಮೊದಲು ಯಾರಾದರೂ ಹೊಸತಾಗಿ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದರೆ ನಿಮಗೆ ಸಬ್ಸ್ಕ್ರೈಬ್ ಇಲ್ಲ ಹೇಳಿದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ನಿಮಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ಗುರುವಾರದ ವ್ಲಾಗನ್ನು ಶುರು ಮಾಡ್ತೇನೆ. ಗುರುವಾರದ ವ್ಲಾಗಲ್ಲಿ ನಾವೊಂದು ಸೌತೆನ ಕಟ್ ಮಾಡಿಬಿಟ್ಟು ಅದ್ರ ಜೊತೆಯಲ್ಲಿ ಉಪ್ಪಿನಕಾಯಿ ಮಕ್ಕಳು ಹಾಕಿಕೊಂಡು ಬಂದಿದ್ದಾರೆ. ಹಾಗೆಯೇ ಅದನ್ನು ತಿಂತ ಮಕ್ಕಳಿಗೆ ನಾಳೆ ಸ್ಕೂಲ್ ಸ್ಟಾರ್ಟ್. ಇವತ್ತು ತರ್ಟಿ ಅಲ್ವಾ ಗುರುವಾರ, ಇವತ್ತು ತರ್ಟಿ, ನಾಳೆ ತರ್ಟಿ ಫಸ್ಟ್. ನಾಳೆಗೆ ಇವತ್ತಿಗೆ ಎಲ್ಲ ಕಂಪ್ಲೀಟ್ ಬುಕ್ಸ್ ಬ್ಯಾಗ್ ಎಲ್ಲ ರೆಡಿ ಆಗಬೇಕು. ಹಾಗಾಗಿ ನಾನು ಇವತ್ತೆಲ್ಲ ಅವರಿಗೆ ಒಂದು ಸೆಟ್ ಮಾಡೋಣ ಅಂತ ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಅಂದರೆ, ನಾನು ಮಕ್ಕಳಿಗೆ ಏನು ಯೂನಿಫಾರ್ಮ್ ತೆಗೆದಿದ್ದೇನಲ್ಲ ಅದನ್ನು ನಾನು ಮಷಿನಲ್ಲಿ ಸ್ಟಿಚ್ ಮಾಡ್ತೇನೆ ಅಥವಾ ಔಟ್ಸೈಡಲ್ಲಿ ಕೊಡ್ತೇನೆ ಅಥವಾ ಕೈಯಲ್ಲಿ ಸೂಜಿಯಿಂದ ಸ್ಟಿಚ್ ಮಾಡ್ತೇನೆ ಅನ್ನೋದೇ ಇವತ್ತಿನ ವ್ಲಾಗಲ್ಲಿ ತೋರಿಸ್ಕೊಡ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಈ ಸರಿ ನಾನು ಮಕ್ಕಳಿಗೆ ಎಲ್ಲ ಕಡಿಮೆ ಬೆಲೆದನ್ನೇ ತೆಗೆದಿದ್ದೇನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಳೆದ ವರ್ಷ ಕಳೆದ ವರ್ಷ ನಾನು ಸ್ಕೂಲ್ ಬ್ಯಾಗ್ ತೆಗೆದಿರಲಿಲ್ಲ, ಅದಕ್ಕೂ ಹಿಂದಿನ ವರ್ಷ ತೆಗೆದಿದ್ದೆ. ಅಂದರೆ ಎಲ್ಲ ಕಾಸ್ಟ್ಲಿ, ಅಂದರೆ ಮಕ್ಕಳಿಗೆ ಸ್ವಲ್ಪ ಒಳ್ಳೆಯದನ್ನೇ ತೆಗೆದಿದ್ದೆ. ಆದರೆ ಈ ಸರಿ ನನಗೆ ಬಂದಾಗ ನೀವು ಎಷ್ಟೇ ಕಾಸ್ಟ್ಲಿದನ್ನು ತೆಗೀರಿ, ಎಷ್ಟೇ ಕಡಿಮೆದೆ ತೆಗೀರಿ, ಅದು ಒಂದೇ ಕಂಪಾಸ್ ಬಾಕ್ಸ್ ಅಂತಂದರೆ ಸ್ಕೇಲ್ ಪೆನ್ಸಿಲ್ ಅದನ್ನೇ ಹಾಕುವಂಥದ್ದು. ಕಾಸ್ಟ್ಲಿ ಇದರಲ್ಲಿ ಕೂಡ ಸ್ಕೇಲ್ ಪೆನ್ಸಿಲ್ ಎರೇಸರೇ ಹಾಕುವಂಥದ್ದು. ಅದರಲ್ಲಿ ಸ್ಪೆಷಲ್ಲಾಗಿ ಏನಿರೋದಿಲ್ಲ, ಸ್ವಲ್ಪ ರಿಚ್ ಆಗಿರ್ತದಂತ ಅಷ್ಟೇ. ಮಕ್ಕಳಲ್ಲಿ ನಾನು ಹೇಳಿದ್ದು ಹೋಗುವಾಗ ಕಂಪಾಸ್ ಬಾಕ್ಸ್ ಮಾತ್ರ ನಾನು ತೆಗೆಯೋದಿಲ್ಲ ಅಂತ ಹೇಳಿದೆ. ಏಕೆಂದರೆ ಇರೋದನ್ನು ಒಂದು ಒಳ್ಳೆ ಕಂಪಾಸ್ ಬಾಕ್ಸನ್ನು ಬಿಸಾಡಬೇಕು ಅಂದರೆ ಹಾಗೆಯೇ ಎಲ್ಲಿ ಜೋಡಿಸಿಡುವಂಥದ್ದು ಅಂತ. ಹಾಗೆ ಮಕ್ಕಳು ಸರಿ ಬೇಡಮ್ಮ ಅಂತ ಹೇಳಿದವರು ಅಲ್ಲಿ ಶಾಪಿಗೆ ಹೋದಾಗ ಕಂಪಾಸ್ ಬಾಕ್ಸ್ ನೋಡುವಾಗ ಅಮ್ಮ ನನಗೆ ಕಂಪಾಸ್ ಬಾಕ್ಸ್ ಕೊಡಿಸ್ತೀರಾ ಅಂತ ಕೇಳಿದರು. ಹಾಗೆಯೇ ನಾನು ಎಲ್ಲ ಕಡಿಮೆದರಲ್ಲಿ ನಾನು ಕೊಡಿಸಿದ್ದೇನೆ. ಸೆವೆಂಟಿ ಫೈವ್ ರುಪೀಸ್ ಇದು ಇದೊಂದು ಕಂಪಾಸ್ ಬಾಕ್ಸ್ ನೋಡ್ಬೋದು. ನಾನು ಚಿಕ್ಕವನಿಗೆ ಒಂದು ಕಂಪಾಸ್ ಬಾಕ್ಸ್, ಹಾಗೆಯೇ ದೊಡ್ಡವನಿಗೂ ಕೂಡ ಒಂದು ಕಂಪಾಸ್ ಬಾಕ್ಸ್ ಕೊಡಿಸಿದ್ದು. ಅದರಲ್ಲಿ ನಾನು ಪೆನ್ಸಿಲನ್ನು ಎಲ್ಲವನ್ನು ತೆಗೆದಿದ್ದೇನೆ. ಹೌದು, ನನಗೆ ಪೆನ್ಸಿಲ್ ಬಾಕ್ಸ್ ತೆಗೆಯೋದಕ್ಕೇ ಮರ್ತೇ ಹೋಗಿದ್ದಂತಲೇ ಹೇಳ್ಬೋದು. ಇವರಿಗೆ ಅದು ಚಾಯ್ಸ್ ಮಾಡಲಿಕ್ಕೆ, ಇದು ಚಾಯ್ಸ್ ಮಾಡಲಿಕ್ಕೆ, ಹಾಗೆ ಎಲ್ಲ ಪೆನ್ ಎಲ್ಲ ಸೆಲೆಕ್ಟ್ ಮಾಡಿದ್ದೇನೆ. ಕಂಪ ಇದು ಪೆನ್ಸಿಲ್ ಬಾಕ್ಸ್ ಹಾಕಲಿಕ್ಕೆ ಮರ್ತೇ ಹೋದದ್ದು. ಹಾಗೆ ನೋಡ್ಬೋದು. ಆದರೆ ಪೆನ್ಸಿಲ್ ಓಲ್ಡ್ ಪೆನ್ಸಿಲೆಲ್ಲ ಇದ್ದದ್ದು ನಾನು ಹಾಗೆಯೇ ಹಾಳು ಮಾಡಿರಲಿಲ್ಲ ಮಕ್ಕಳಂದು, ಹಾಗೆ ಕಲೆಕ್ಟ್ ಮಾಡಿಟ್ಟದ್ದು. ಅದೇ ಪೆನ್ಸಿಲ್ ಯೂಸ್ ಆಯಿತು ನನಗೆ ಈ ವರ್ಷ ಕೂಡ. ಹಾಗೆಯೇ ಇರೇಸರ್ ಮಾತ್ರ ನಾನು ತುಂಬಾ ತೆಗೆದಿದ್ದೇನೆ ಅಂತ ಹೇಳ್ಬೋದು. ಮಕ್ಕಳಿಗೆ ಮೇನಾಗಿ ಬೇಕಾಗುವಂಥದ್ದು ಇರೇಸರ್ ಮತ್ತು ಪೆನ್ಸಿಲ್ ಸ್ಕೇಲ್. ಅಂದರೆ ಒಂದು ದಿನಕ್ಕೆ ಒಂದು ಪೆನ್ಸಿಲ್, ಒಂದು ಎಷ್ಟು ಪೆನ್ಸಿಲ್ ಕೊಡ್ತೇವೆ ಅಷ್ಟು ಮಿಸ್ಸಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಬಂದು ಎಲ್ಲ ಮಕ್ಕಳು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅದರಲ್ಲಿ ನಮ್ಮಲ್ಲಿ ಬಂದು ದೊಡ್ಡವ ಇದ್ದಾನಲ್ಲ, ಅವನದು ಒಂದು ಪೆನ್ಸಿಲ್ ಮಿಸ್ ಆಗಿದ್ದು ನನಗೆ ನೆನಪಿಲ್ಲ. ಆದರೆ ಚಿಕ್ಕವನದು ಬಂದು ಮೂರು ಪೆನ್ಸಿಲ್ ಕೊಟ್ಟದ್ದಾದರೆ ಮೂರು ಪೆನ್ಸಿಲ್ ಮಿಸ್ಸಿಂಗ್ ಅಂತಲೇ ಹೇಳ್ಬೋದು. ಅದನ್ನೇ ನಾನು ಇವತ್ತು ಸೆಟ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಚಿಕ್ಕವ ಸೌತೆ ತಿಂದದ್ದು ಅದನ್ನು ಒರೆಸ್ತಾ ಇದ್ದಾನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಹಾಗೆಯೇ ಅದ್ರ ಜೊತೆಗೆ ಚಿಕ್ಕವನದು ನಾನೆಲ್ಲ ಪೆನ್ಸಿಲ್ ಇರೇಸರೆಲ್ಲ ಹಾಕ್ಬಿಟ್ಟು ಸೆಟ್ ಮಾಡಿಟ್ಕೊಂಡೆ. ಹಾಗೆಯೇ ನಾಳೆ ದಿನ ಏನು ಬುಕ್ಸ್ ಎಲ್ಲ ಏನು ಕೊಂಡೋಗ್ಲಿಕ್ಕಿಲ್ಲ, ಒಂದು ರಫ್ ಬುಕ್ ಮಾತ್ರ ಅವ್ರಿಗೆ ಫಸ್ಟ್ ಡೇ ಆಗಿರೋದ್ರಿಂದ. ಹಾಗೆಯೇ ಪೆನ್ಸಿಲ್ ಇರೇಸರ್ ಏನಾದರೂ ಟೈಮ್ ಟೇಬಲ್ ಕೊಡ್ತಾರಾ ಅಥವಾ ಏನಾದರೂ ಅದನ್ನು ನಾನು ಒಂದು ರಫ್ ಬುಕ್ ಮಾತ್ರ ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದಾರೆ ಗ್ರೂಪಲ್ಲಿ. ಸೊ ಹಾಗಾಗಿ ಒಂದು ರಫ್ ಬುಕ್ ಕಂಪಾಸ್ ಬಾಕ್ಸ್ ಮಾತ್ರ ಕೊಡುವಂಥದ್ದು ಇಲ್ಲಿ ನೋಡ್ಬೋದು. ಆದರೆ ದೊಡ್ಡವನಿಗೆ ಬಂದು ಏನಾಗ್ತದೆ ಹೇಳಿದರೆ, ಅವನು ತುಂಬ ಕೇರ್ಫುಲ್ ಆಗಿರೋದ್ರಿಂದ ಅವನಿಗೆ ಸ್ಕೇಲ್ ನಾನು ಕವರಲ್ಲೇ ಹಾಕಿ ಕೊಡ್ತೇನೆ. ಅಂದರೆ ಅವನು ನೀಟಾಗಿ ತೆಗೆದುಕೊಳ್ತಾನೆ. ಆದರೆ ಚಿಕ್ಕವನಿಗೆ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಾನೆ. ಆದರೆ ಮಕ್ಕಳೊಂದಿಗೆಲ್ಲ ಸ್ವಲ್ಪ ಹರಟೆಲ್ಲ ಮಾಡ್ತಾನಂತ, ಹಾಗಾಗಿ ಅವನಿಗೆ ಸ್ವಲ್ಪ ನಾನು ಸಪ್ರೇಟ್ ಮಾಡಿ ಕೊಡ್ತೇನೆ. ಇವನು ಶಾರ್ಪ್ನರ್ ಎಲ್ಲ ರೆಡಿ ಮಾಡಿ ಕೊಡಬೇಕು, ದೊಡ್ಡವನು ಇಟ್ಕೊಳ್ತಾನೆ, ಚಿಕ್ಕವನಿಗೆ ಮಾತ್ರ ಶಾರ್ಪ್ನರೆಲ್ಲ ತೆಗೆದುಕೊಳ್ಳುವಾಗಿಲ್ಲ. ಮೂರು ಮೂರು ಪೆನ್ಸಿಲ್ ಇರಬೇಕು, ದೊಡ್ಡವನಿಗೆ ಒಂದೇ ಪೆನ್ಸಿಲ್ ಇದ್ದರೆ ಅವನು ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾನಂತಲೇ ಹೇಳ್ಬೋದು. ಹಾಗೆ ಎಲ್ಲ ಸೆಟ್ ಮಾಡಿಕೊಂಡು ಅವರವರ ಬ್ಯಾಗಿಗೆ ಹಾಕಿಕೊಳ್ತಾರೆ. ಅದ್ರ ಜೊತೆಗೆ ನಾನು ಶಾಪಿಂಗ್ಗೆ ನಾನು ಈ ಸರಿ ಟಿಫಿನ್ ಬ್ಯಾಗ್ ತೆಗೆದೆ. ಟಿಫಿನ್ ಬ್ಯಾಗ್ ನನಗೆ ಕಳೆದ ಸಾರಿ ಇದೆಲ್ಲ ತುಂಬ ತ್ರೀ ಹಂಡ್ರೆಡ್ ರೇಂಜಿದಂದ ಟೂ ಹಂಡ್ರೆಡ್ ನೈಂಟಿದೆಲ್ಲ ತೆಗೆದದ್ದು ನನಗೆ ಬೇಗನೆ ಹಾಳಾಗಿತ್ತು. ಆದರೆ ಈ ಸರಿ ನಾನು ವಿಶಾಲ್ ಮಾರ್ಟ್ ಅಂತ ಇದೆ ನಮ್ಮ ಸುರತ್ಕಲಲ್ಲಿ, ಅಲ್ಲಿಗೆ ಹೋಗಿಬಿಟ್ಟು ನಾನು ಈ ಥರದ್ದು ಬ್ಯಾಗ್ ನನಗೆ ಬೇಕಾದದ್ದು. ಹಾಗೆ ಇದಕ್ಕೆ ಸೆವೆಂಟಿ ನೈನ್ ರುಪೀಸ್ ಆಯಿತಾ. ಇದು ಮಕ್ಕಳಿಗೆ ಒಳ್ಳೆಯದಾಗ್ಬೋದು ಅಂತ ನಾನು ಎನಿಸಿದ್ದೇನೆ, ನೋಡಬೇಕು. ತ್ರೀ ಪೀಸ್ ತಂದೆ. ತ್ರೀ ಪೀಸ್ ಅಂದರೆ ಹಸ್ಬೆಂಡಿಗೆ ಒಂದು, ನನಗೆ ಅಂತ ಒಂದು ತಂದದ್ದು ನೋಡಿದರೆ ಹಸ್ಬೆಂಡ್ ತನಗೆ ಬೇಕಂತ ಹೇಳಿದರು. ಹಾಗೆ ಹಸ್ಬೆಂಡಿಗೆ, ಮಕ್ಕಳಿಗೆ, ಹಾಗೆ ಇಬ್ಬರಿಗೆ ತೆಗೆದುಕೊಂಡು ಬಂದು ಅದ್ರ ಜೊತೆಗೆ ಇದೊಂದು ಬ್ಯಾಗ್ ನಾನು ನನಗೆ ಅಂತ ತೆಗೆದುಕೊಂಡದ್ದು. ಹಾಗೆ ವಾಟರ್ ಬಾಟ್ಲ್ ಹಾಕಲಿಕ್ಕೆ. ಸೊ ನನಗೆ ಕ್ಯೂಟ್ ಅಂತ ಎನಿಸಿತು. ಎಲ್ಲ ಇದಕ್ಕೆ ಸಹ ಫೋರ್ಟಿ ನೈನ್ ರುಪೀಸು. ಹಾಗೆ ಎಲ್ಲ ನಾನು ಕಡಿಮೆ ಬೆಲೆಯಲ್ಲಿ ಒಂದು ತೆಗೆದುಕೊಂಡು ಬಂದದ್ದು. ಅದರ ನಂತರ ನಾನು ಮತ್ತು ನೆಕ್ಸ್ಟು ಮಳೆಗಾಲ ಅಲ್ವಾ, ರೈನ್ ಕೋಟ್ ಮಕ್ಕಳಿಗೆ ಸ್ಕೂಲಿಗೆ ಬೇಕೇ ಬೇಕು. ಅಂಬ್ರೆಲಾದಲ್ಲಿ ತೆಗೆದುಕೊಳ್ಳಿಕ್ಕೆ ಹೋಗಲಿಲ್ಲ, ಯಾಕೆ ಹೇಳಿದರೆ ನಮಗೆ ರೋಡ್ ಕ್ರಾಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಅಂದರೆ ಈ ಸರಿ ನಾನು ಅವರನ್ನು ವ್ಯಾನಿಗೆ ನಾನು ಹಾಕ್ತಾಯಿಲ್ಲ. ಯಾಕೆ ಹೇಳಿದರೆ ವ್ಯಾನು ನಮಗೆ ನಿಯರ್ ಇದೆ, ಸ್ಕೂಲ್ ನಿಯರ್ ಇದೆ, ಆದರೆ ನಮಗೆ ಕೆಲಸದಿಂದ ಮಿಡ್ಲು ಮಿಡ್ಲು ಕರ್ಕೊಂಡು ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತ ವ್ಯಾನಿಗೆ ಹಾಕಿದೆವು. ವ್ಯಾನಿಗೆ ಹಾಕಿದಾಗ ಏನಾಗ್ತದೆ ಹೇಳಿದರೆ, ಅವರು ರೋಡ್ ಆಚೆ ಬಿಡ್ತಾರೆ, ಈಚೆಗೆ ಮನೆಗೆ ಬರಲಿಕ್ಕೆ ಅವಕಾಶ ಇಲ್ಲ ವ್ಯಾನು, ಅಂದರೆ ಯೂ ಟರ್ನ್ ಹಾಕಿಕೊಂಡು ಬರಬೇಕಾಗ್ತದೆ. ಹಾಗೆ ಮತ್ತೆ ಪುನಃ ಹೋಗಬೇಕಾಗ್ತದೆ. ಅಲ್ಲಿ ಯಾವ ವಾ ಅದು ವಾ ಇದು ವೇ ಇದು ವಾಹನ ಕೂಡ ನಮ್ಮ ಮನೆ ಹತ್ತಿರ ಯಾವುದೇ ಕೂಡ ಮಕ್ಕಳನ್ನು ಕೂಡ ಮನೆ ತನಕ ಬಿಡಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಹಸ್ಬೆಂಡ್ ಹೇಳಿದರು ನಾನು ಬಿಡ್ತೇನಂತ. ಈವ್ನಿಂಗ್ ಬರುವಾಗ ಮಾತ್ರ ನನಗೆ ಕರೆದುಕೊಂಡು ಬರಲಿಕ್ಕೆ ಹೇಳಿದರು. ನೋಡಬೇಕಿನ್ನು ಅವರಿಗಿನ್ನ ಎಕ್ಸ್ಟ್ರಾ ಕ್ಲಾಸ್ಗಳೆಲ್ಲ ಉಂಟು, ಹೇಗೆ ಮ್ಯಾನೇಜ್ ಮಾಡ್ತೇನೆ ಅಥವಾ ವಿಡಿಯೋ ಹೇಗೆ ಅಪ್ಲೋಡ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ಅದ್ರ ಜೊತೆಗೆ ರೈನ್ಕೋಟ್ ಬಂದಾಗ ಇದು ನೋಡ್ಬೋದು, ಇದು ಓಲ್ಡ್ ರೈನ್ಕೋಟ್ ಆಯಿತಾ, ನನ್ನಲ್ಲಿ ಇದ್ದದ್ದು ಮಾತ್ರ ಡಿಲಕ್ಸ್ ಅಂತ. ಇದು ಚೆನ್ನಾಗಿ ಬಂದದ್ದು ಮಾತ್ರ. ಇದರಲ್ಲಿ ಎರಡು ಪೀಸ್ ಇದ್ದದ್ರಲ್ಲಿ ಒಂದು ಪೀಸ್ ನಾನು ನಮ್ಮನೆಗೆ ಈ ಮೊನ್ನೆ ಹೋದಾಗ ಕೊಟ್ಟು ಬಂದದ್ದು. ಯಾಕೆಳಿದರೆ ಅಮ್ಮ ಬಟ್ಟೆ ವಾಶ್ ಮಾಡುವಾಗ ಮತ್ತು ಮನೆಯೆಲ್ಲ ಗುಡಿಸುವಾಗ ಹೊರಗಡೆ ಎಲ್ಲ ಮಳೆಯಲ್ಲೆಲ್ಲ ಇದು ಮಾಡ್ತಾರಲ್ಲ, ಆಗ ಅವರಿಗೆ ಯೂಸ್ ಆಗಲಿ ಅಂತ. ಮತ್ತು ಜ್ವರ ಎಲ್ಲ ಬಂದರೆ ನನಗೆ ಕೂಡ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಅವರಿಗೆ ನಾನು ಹೇಳಿದರು, ಅವರು ನನಗೆ ರೈನ್ ಕೋಟ್ ಇದ್ದರೆ ತಂದು ಕೊಡಲಿಕ್ಕೆ ಹೇಳಿದರು. ಹಾಗೆ ನಾನು ದೊಡ್ಡವನದೇ ಕೊಟ್ಟು ಬಂದದ್ದು. ಹಾಗೆ ದೊಡ್ಡವನಿಗೆ ಈ ಸರಿ ಸಿಕ್ಸ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಅವರಿಗೆ ಪ್ಯಾಂಟ್ ಶರ್ಟು ಯೂನಿಫಾರ್ಮು, ಹಾಗಾಗಿ ಅವನಿಗೆ ರೈನ್ ಕೋಟಲ್ಲಿ ಪ್ಯಾಂಟ್ ಬೇಕಾದದ್ದು. ಹಾಗಾಗಿ ಅವನಿಗೆ ಹೊಸತು ತೆಗೆದೆ, ಇಬ್ಬರಿಗೂ ಕೂಡ ಅದರ ಜೊತೆಗೆ ಹೊಸತೇ ತೆಗೆದೆ ಅಂತಲೇ ಹೇಳ್ಬೋದು. ಈ ಸಾರಿ ರೈನ್ ಕೋಟಲ್ಲಿ ನಾನು ಜೀಲ್ ಕಂಪನಿಯಲ್ಲಿ ತೆಗೆದೆ. ಸೊ ಒಳ್ಳೆದಿದೆ ಅಂತಲೇ ಹೇಳ್ಬೋದು. ಬಟ್ಟೆ ಕೂಡ ಒಳ್ಳೆದಿದೆ, ನೀರು ಒಳಗಡೆ ಹೋಗುವಂಥದ್ದಾಗಲಿ ಅಥವಾ ಬ್ಯಾಗೆಲ್ಲ ಹಾಕಿದಾಗ ತುಂಬಾ ಸೆಟ್ಟಾಗಿ ಕೂತ್ಕೊಳ್ಳುವಂಥದ್ದು. ಹಾಗೆ ನಾನು ಇದೊಂದು ರೈನ್ ಕೋಟ್ ನನಗೆ. ಹಾಗೆ ನನಗೆ ಇಲ್ಲಿ ಅಂಬ್ರೆಲ್ಲ ನನಗೆ ಸಾರಿ ಅಂಬ್ರೆಲ್ಲ ಹೇಳ್ತೇನೆ, ರೈನ್ ಕೋಟ್ ನನಗೆ ತುಂಬಾ ಖುಷಿ ಕೊಟ್ಟದಂತೆ, ಅಷ್ಟು ಒಳ್ಳೆಯದಾಗಿತ್ತು ಮಾತ್ರ. ನೈನ್ ಹಂಡ್ರೆಡ್ ಮೇಲೆ ಹೇಳಿದರು. ಆಮೇಲೆ ನಾವು ಇದು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ, ರೆಗ್ಯುಲರ್ ಹೇಳಿದರೆ ನಮ್ಮ ಮಕ್ಕಳು ನರ್ಸರಿಯಿಂದ ಹಿಡಿದು ಈಗ ಸಿಕ್ಸ್ ಸ್ಟ್ಯಾಂಡರ್ಡಲ್ಲ ಅಲ್ಲಿ ತನಕ ಅವರಲ್ಲಿಯೇ ತೆಗೆಯುವಂಥದ್ದು. ಬ್ಯಾಗ್ ಆಗಿರ್ಬೋದು, ನನಗೆ ಸ್ಯಾಂಡಲು, ನನಗೆ ಬ್ಯಾಗ್ ಆಗಿರ್ಬೋದು, ಅದು ಊರಿಗೆ ಹೋಗುವಂಥ ಲಗೇಜ್ ಬ್ಯಾಗ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಅಲ್ಲಿಯೇ ಪರ್ಚೇಸ್ ಮಾಡೋದ್ರಿಂದ ಅಥವಾ ಏನಾದರೂ ಡ್ಯಾಮೇಜ್ ಆದರೆ ಕೂಡ ನಾವು ಅಲ್ಲಿಯೇ ಕೊಡೋದ್ರಿಂದ ನನಗೆ ಸುಲಭ ಆಗ್ತದೆ. ಹಾಗೆ ನಾನು ಅಲ್ಲಿಂದ ಬಿಟ್ಟು ನಾನು ಬೇರೆ ಕಡೆ ತೆಗೆಯೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ನನಗೆ ಸೆವೆನ್ ಹಂಡ್ರೆಡ್ ರುಪೀಸಿಗೆ ಹಾಕಿದರು. Next book, bag, compass box ಎಲ್ಲ ಬ್ಯಾಗಿಗೆಲ್ಲ ರೆಡಿ ಆಯಿತು. ನಂತರ ಇನ್ನೊಂದು ಡ್ರೆಸ್, ನನಗೆ ಒಂದು ದೊಡ್ಡವನು ಸಿಕ್ಸ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಅವನಿಗೆ ಪ್ಯಾಂಟ್, ಹಾಗಾಗಿ ಅದೊಂದು ಕಟ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಒಂದಿದೆ. ನಾನು ಇದನ್ನು ಮಷಿನ್ ಸಹಾಯದಿಂದ ನಾನು ಮಾಡೋದಿಲ್ಲ, ಯಾಕೆಂದರೆ ಯಾರಿಗಾದರೂ ಮಷಿನ್ಗಳೆಲ್ಲ ಹಾಳಾಗಿದ್ದರೆ ತಕ್ಷಣಕ್ಕೆ ಈ ಥರದ್ದೆಲ್ಲ ಮಷಿನಲ್ಲಿ ಮಾಡಬೇಕನ್ನುವಂಥದ್ದಿಲ್ಲ. ಮೊದಲೆಲ್ಲ ಮಷಿನ್ಗಳೇ ಇರಲಿಲ್ಲ, ಎಲ್ಲ ಸೂಜಿಯ ಸಹಾಯದಿಂದ ನೈಟಿಗಳನ್ನಾಗಿರ್ಬೋದು, ಟಾಪ್ಗಳನ್ನಾಗಿರ್ಬೋದು ಎಲ್ಲ ಕೈ ಸೂಜಿಯಿಂದಲೇ ನಾವು ಫಿಟ್ಟಿಂಗ್ ಮಾಡ್ತಾಯಿದ್ರು. ನಾವು ಕೈ ಸೂಜಿಯಿಂದಲೂ ಕೂಡ ಫಿಟ್ಟಿಂಗ್ ಮಾಡ್ಬೋದು. ಇಲ್ಲಿ ನಾವು ಮೆಜರ್ಮೆಂಟ್ ಮಾತ್ರ ಕರೆಕ್ಟಾಗಿ ತೆಗೆದುಕೊಂಡದಾದರೆ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಬೋದು. ಮೆಜರ್ಮೆಂಟ್ ತೆಗೆದುಕೊಳ್ಳುವಾಗ ನಾವು ಯಾವತ್ತೂ ಬಟ್ಟೆಗಳನ್ನು ಒಮ್ಮೆಲೆ ಹಾಕಿ ಸರಿಯಾಗಿ ನೋಡ್ಕೊಳ್ಬೇಕು. ಅಂದರೆ ನಾವು ಮೈಗೆ ತಾಗಿಸ್ಬಿಟ್ಟು ಇಟ್ಕೊಂಡು ನೋಡಬಾರ್ದು, ಮೆಜರ್ಮೆಂಟ್ ಆಚೆ ಈಚೆ ಆಗಿರ್ತದೆ. ಹಾಗೆ ನೋಡೋದಾದರೆ ನಾವು ಸ್ವಲ್ಪ ಒಂದು ಇಂಚು ಎರಡು ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಬೇಕಾಗ್ತದೆ. ಹಾಗೆ ತೆಗೆದುಕೊಂಡು ಮತ್ತೆ ನಾವು ಅಡ್ಜಸ್ಟ್ ಮಾಡ್ಬ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇಲ್ಲಿ ನೋಡ್ಬೋದು, ಕರೆಕ್ಟಾಗಿ ಬೇಕು ಹೇಳಿದ್ರೆ ನಾವು ಬಟ್ಟೆಗಳನ್ನು ಒಂದ್ಸಲ ಧರಿಸಿ ಮತ್ತೆ ಅದನ್ನು ಮಾರ್ಕ್ ಮಾಡಿ ಮತ್ತೆ ನಾವು ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಸೂಜಿಯ ಸಹಾಯದಿಂದ ಮಾಡ್ತೇನೆ. ಯಾಕೆಂದರೆ ನನಗೆ ಮಷಿನ್ ಹಾಳಾಗಿದ್ದು ನನಗೆ ಗೊತ್ತಿಲ್ಲ, ಮಷಿನ್ ಹಾಳಾಗಲಿಲ್ಲ ಅಂದರೆ ನಾನು ಆಯಿಲೇ ಹಾಕಲಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲಿಂದ ಸ್ವಲ್ಪ ಒಂದು ಬಾಕಿ ಆಗ್ತದೆ, ಇನ್ನೊಂದು ಶುರು ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಸೀರೆದು ನಾನು ಏನು ಫಾಲ್ಸ್ ನಾನು ಅರ್ಧಂಬರ್ಧ ಹಾಕಿದ್ದೇನೆ ಅಂತಲೇ ಹೇಳ್ಬೋದು. ಅಷ್ಟು ನನಗೆ ಕೆಲಸ. ಈಗಲೂ ಕೂಡ ನನಗೆ ಹಸ್ಬೆಂಡ್ ಹೇಳಿದರು, ನಿನ್ನಿಂದ ಆಗಲಿಕ್ಕಿಲ್ಲ, ಇದು ಔಟ್ಸೈಡ್ ಕೊಡಲಿಕ್ಕೆ ಹೇಳಿದರು. ಅಂದರೆ ಅವರಿಗೆ ಗೊತ್ತಿದೆ ನಾನು ಬರೋದೇ ಸಿಕ್ಸ್ ಫೋರ್ಟಿ ಆಗಿದೆ ನನಗೆ ಇವತ್ತು. ಅದರ ನಂತರ ಬಂದು ಬುಕ್ಕು ಬ್ಯಾಗಿಗೆಲ್ಲ ರೆಡಿ ಮಾಡಿಬಿಟ್ಟು ನಂತರ ಈ ಕೆಲಸ ಇಟ್ಕೊಂಡದ್ದು.
ಸೊ ನಾನು ಎಂಥದ್ದೇ ಆಗಿರ್ಬೋದು, ನಾನು ಔಟ್ಸೈಡ್ ಕೊಡಲಿಕ್ಕೆ ಹೋಗೋದಿಲ್ಲ. ಔಟ್ಸೈಡ್ ಈ ಪುಟ್ಟ ಪುಟ್ಟ ಇದು ಚಿಕ್ಕ ಚಿಕ್ಕ ಕೆಲಸ, ನಾನು ಬ್ಯುಸಿ ಇದ್ದೇನೆ ಹೌದು, ಅದರಲ್ಲಿ ಕೆಲವರ ಮನಸ್ಸಿಗೆ ಇದು ಇಪ್ಪತ್ತೈದು ರೂಪಾಯಿಗೆ ಕೊಡ್ಬೋದಲ್ಲ, ಒಂದು ಐವತ್ತು ರೂಪಾಯಿಯೊಳಗೆ ಎರಡು ಪ್ಯಾಂಟ್ ಅವರೇ ಈಸಿಯಾಗಿ ಮಾಡಿ ಕೊಡ್ತಾರಲ್ಲ, ನಾವು ಯಾಕೆ ಕಷ್ಟಪಡಬೇಕು ಅನ್ನುವಂಥದ್ದು ಇರುತ್ತೆ. ಅದೇ ನಾವು ಮಾಡೋದ್ರಲ್ಲಿ ಅದರೊಂದು ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೂ ಕೂಡ ಅಮ್ಮ ಮಾಡ್ತಾರಲ್ಲ ಅನ್ನೋದೊಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಆದಷ್ಟು ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಂಡದ್ದಾದರೆ ಅದೊಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡುವ ಮಕ್ಕಳಿಗೂ ಕೂಡ ಅವರಿಗೆ ಅವ್ರಿಗೂ ಒಂದು ಸ್ಫೂರ್ತಿ ಆಗ್ತದೆ, ನಾವು ಮಾಡ್ಕೊಳ್ಬೋದು ಅಂತ. ಅದೇ ಇದೇ ಇವತ್ತಿನ ಮೆಸೇಜ್ ಅಂತಲೇ ಹೇಳ್ತೇನೆ. ಎಲ್ಲ ಕೂಡ ಬುಕ್ ಮಕ್ಕಳಿಗಿಬ್ಬರಿಗೂ ಕೂಡ ಡ್ರೆಸ್ ಎಲ್ಲ ರೆಡಿ ಆಯಿತು, ಬುಕ್ಕು ಪ್ಯಾಕಿಂಗ್ ಎಲ್ಲ ರೆಡಿ ಆಯಿತು. ನಾಳೆ ವಿಡಿಯೋದಲ್ಲಿ ನಾಳೆ ಹೇಗೆ ಸ್ಕೂಲಿಗೆ ಹೊರಡ್ತಾರೆ, ಖುಷಿಯಾಗಿ ಹೊರಡ್ತಾರೆ ಅನ್ನೋದು ನಾಳೆ ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ. ನಮಸ್ಕಾರ.